ಏನ್ ಮಾಡ್ತಾ ಇದೆಯಾ ನಮ್ಮ ಜಾಕಿ?
ಉಪ್ಪು ಕಾಯಿಸಿ ಬಟ್ಟೆಲ್ ಕಸ್ತಾ ಇದೀನಿ.
ಏ, ಉಪ್ಪು ಕಾಯಿಸ್ತಾ ಇದೆಯಾ? ಅಲ್ವೇಲೆ, ಉಪ್ಸಾರು ಕಾಯಿಸಿ ಮುದ್ದೆ ಆಡಿಸಿ ಅನ್ನ ಬೇಯಿಸಿ ರೀ ಊಟ ಮಾಡ್ರಿ ಅನ್ನೋ ಹೊತ್ತಲ್ಲಿ ನೀನು ಉಪ್ಪು ಕಾಯಿಸ್ಕೊಂಡು ಕೂತಿದ್ದೀನಿ.
ರೀ, ಅತ್ತೆಗೆ ಕಾಲ್ ಏಟಾಗಿದ್ಯಲ್ಲ, ಅದಕ್ಕೆ ಅವ್ರಿಗೆ ಉಪ್ಶಾಕ ಕೊಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ.
ಅಲ್ಲ, ನೀವು ಹುಟ್ಬಿಡ್ತಾನೆ ಹಿಂಗ ಇಲ್ಲ ಬರ್ಬರ್ತಾ ಹಿಂಗಾಗೋದ್ಯಾ? ನೀನು ನೋಡಿದ್ರೆ ಸಾಕು ಒಳ್ಳೆ ಕಾಳಿಯಮ್ಮ ಆಡ್ದಂಗೆ ಆಡುತ್ತೆ ಆ ಒಮ್ಮನು. ಇರ್ಬರೋ ಸೇವೆ ಎಲ್ಲ ಮಾಡಿ ಬರ್ಬರೋ ಮಾತುಗಳೆಲ್ಲ ಬಯಸ್ಕೋತಿಲ್ಲ ಆ ಒಮ್ಮನ್ ಕೈಲಿ. ನನ್ನ ಮಾತು ಕೇಳಿ, ಬ್ಯಾಡ ಕಣೆ ಬ್ಯಾಡ ಕಣೆ.
ರೀ, ಅವ್ರ ಬೈಯೋದ್ ನನ್ಗೇನು ಹೊಸ್ದಾ? ಆದ್ರೆ ಅವ್ರ ನೋವಲ್ಲಿ ಇರೋದನ್ನ ನನ್ ಕೈಲಿ ತಡ್ಕೊಳ್ಳೋದಕ್ಕಾಗಲ್ಲ ರೀ. ನೋಡಿ, ಉಪ್ಶಾಕ ಕೊಟ್ಟ ತಕ್ಷಣ ಅವ್ರು ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ?
ಶಾಖ ಕೊಡ್ಸ್ಕೊಂಡಿರ್ತಾನೆ, ಸಂತೋಷ ಪಡದ ಒಮ್ಮನು.
ಆಸೆ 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 ಆಸೆ.